ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಧನಸ್ಸು ರಾಶಿಯ ಈ ನವೆಂಬರ್ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ದಿನಗಳು ಅನಿರೀಕ್ಷಿತ ಬದಲಾವಣೆಗಳು ಮತ್ತು ಸುಧಾರಣೆಗಳನ್ನು ತಂದುಕೊಡುವ ಅತ್ಯಂತ ಮಹತ್ವದ ದಿನಗಳು. ಈ ಸಮಯದಲ್ಲಿ ನಿಮ್ಮ ಜೀವನದ ಹಲವು ವಿಷಯಗಳು ಹೊಸ ದಿಕ್ಕಿಗೆ ತಿರುಗುತ್ತೆ. ಈಗಾಗಲೇ ದೀರ್ಘಕಾಲದಿಂದ ತೊಂದರೆ ನೀಡುತ್ತಿದ್ದ ಸಮಸ್ಯೆಗಳು ಕಡಿಮೆಯಾಗಿ ಬೆಳಕಿನತ್ತ ನಿಮ್ಮನ್ನ ಮುನ್ನಡೆಸುತ್ತೆ. ನೀವು ಈ ಮಾಹಿತಿಯನ್ನ ಕೇಳುವಷ್ಟರಲ್ಲಿ ಮನಸ್ಸಿಗೆ ನಂಬಲಾಗದಷ್ಟು ಆಶ್ಚರ್ಯ ಮತ್ತು ಶಾಂತಿ ಅನ್ನೋದು ಮೂಡುತ್ತೆ. ಈ ವಿಡಿಯೋವನ್ನ ಗಮನದಿಂದ ಕೇಳ್ತಾ ಇರುವ ಧನಸ್ಸು ರಾಶಿಯವರು ಕಮೆಂಟ್ನಲ್ಲಿ ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಮಾಡಿ ಮತ್ತು ಓಂ ನಮಃ ಶಿವಾಯ ಅಂತ ಮೂರು ಬಾರಿ ಬರೆಯುವುದು ಶುಭಕರ. ಈ ದಿನಗಳಲ್ಲಿ ಸಂಭವಿಸುವ ಘಟನೆಗಳನ್ನು ಹಲವು ಜ್ಯೋತಿಷ್ಯ ಪಂಡಿತರ ಅಭಿಪ್ರಾಯಗಳನ್ನು ಸೇರಿಸಿ ವಿವರವಾಗಿ ನಾವು ಹೇಳ್ತಾ ಇದ್ದೇವೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನಸ್ಸು ರಾಶಿಯವರು ತಮ್ಮ ನೋವನ್ನು ಹೊರಗೆ ಹೇಳದೆ ಮೌನವಾಗಿ ಸಹಿಸಿಕೊಂಡು ಹೋಗುವ ಗುಣ ಹೊಂದಿರುವವರು. ಬಾಲ್ಯದಲ್ಲೇ ಸಂಕಷ್ಟಗಳನ್ನು ಎದುರಿಸಿ ಬಲಿಷ್ಠ ಮನೋಭಾವವನ್ನ ಬೆಳೆಸಿಕೊಂಡವರು. ಇವರ ಹೃದಯ ಉದಾರ, ಕರುಣೆಯಿಂದ ತುಂಬಿರುತ್ತೆ. ಯಾರಿಗಾದ್ರೂ ಸಮಸ್ಯೆ ಏನಾದ್ರೂ ಬಂದ್ರೆ ಸಹಾಯ ಮಾಡೋದಕ್ಕೆ ಇವರು ಈ ರಾಶಿಯವರು ಮೊದಲಿಗರಾಗಿ ನಿಂತ್ಕೊಂಡಿರ್ತಾರೆ. ಮಾತಿನಿಂದಲೋ ಹಣದಿಂದಲೋ ನೆರವು ನೀಡಲು ಎಂದಿಗೂ ಹಿಂದೆ ಸರಿಯೋದಿಲ್ಲ. ಆದ್ರೆ ಇವರ ಈ ಒಳ್ಳೆತನವನ್ನೇ ಹಲವಾರು ಜನರು ದುರುಪಯೋಗ ಪಡಿಸ್ಕೊಂಡ್ಬಿಡ್ತಾರೆ. ಕೆಲವರು ಕೆಲಸ ಮುಗಿಯುವವರೆಗೆ ಕೆಲಸ ಮಾಡಿಸ್ಕೊಂಡು ನಂತರ ದೂರ ಹೋಗ್ಬಿಡ್ತಾರೆ. ಇವರನ್ನ ಕೇವಲ ಲಾಭಕ್ಕಾಗಿ ಮಾತ್ರ ಸಂಪರ್ಕ ಮಾಡ್ತಾರೆ. ಕೆಲಸ ಮುಗಿದ ನಂತರ ಒಂದು ನಿರ್ಲಕ್ಷ್ಯದಿಂದ ವರ್ತನೆ ಮಾಡ್ತಾರೆ. ಇಂತಹ ಅನೇಕ ಕಹಿ ಅನುಭವಗಳಿಂದ ಧನಸ್ಸು ರಾಶಿಯವರು ಈಗ ಜನರನ್ನ ನಂಬೋದಕ್ಕೆ ಹಿಂಜರಿತಾರೆ. ಕೆಲವರು ಇವರನ್ನ ಸರಳ ಅಂತ ಭಾವಿಸಿ ಮಣಿಸ್ಬಿಡ್ಬೋದು. ಆದರೆ ವಾಸ್ತವದಲ್ಲಿ ಇವರ ಮನಸ್ಸು ತುಂಬಾ ಆಳವಾಗಿರುತ್ತೆ, ವಿಚಾರ ಶಕ್ತಿ ಗಾಢವಾಗಿರುತ್ತೆ. ಯಾವುದೇ ಕಾರ್ಯ ಕೈಗೊಂಡ್ರೆ ಅವರು ಸಂಪೂರ್ಣಗೊಳಿಸುವವರೆಗೆ ಎಷ್ಟೇ ಕಷ್ಟ ಆಗಲಿ ಅದನ್ನ ಬಿಡೋದಿಲ್ಲ. ಅಷ್ಟು ಇವರ ಶಕ್ತಿ ಮತ್ತು ಸಂಕಲ್ಪ ಗುಣಗಳಾಗಿರುತ್ತೆ. ನಂಬಿದರಿಗೆ ಜೀವವನ್ನೇ ಸಮರ್ಪಿಸುವಷ್ಟು ನಿಷ್ಠೆ ಇವರಲ್ಲಿರುತ್ತೆ. ಇದೇ ನಿಷ್ಠೆ ಹಲವರಿಂದ ಮೋಸಕ್ಕೆ ಕಾರಣವಾದರೂ ಕೂಡ ಆ ನೋವುಗಳೇ ಇವರನ್ನ ಇನ್ನಷ್ಟು ಬಲಿಷ್ಠರನ್ನಾಗಿ ರೂಪಿಸಿವೆ. ಧನಸ್ಸು ರಾಶಿಯ ಚಿಹ್ನೆನೇ ಬಾಣ ಹಿಡಿದ ಯೋಧ. ಇವರ ತತ್ವ ಅಗ್ನಿ, ಅಧಿಪತಿ ಗುರುಗ್ರಹ. ಈ ನಾಲ್ಕು ದಿನಗಳು ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಹರಡುವ ಕಾಲ. ಹಿಂದೆ ಎದುರಿದ ಅವಶ್ಯಕತೆಗಳು ಮತ್ತು ತೊಂದರೆಗಳು ಕಡಿಮೆ ಆಗುತ್ತೆ. ನಿಮ್ಮ ಹಿಂದಿರುಗಿರುವ ಮತ್ತೆ ಭಾಗ್ಯದ ಒಂದು ಬಾಗಿಲು ತಟ್ಟುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಿಮ್ಮ ಹಿತಚಿಂತಕರಲ್ಲಿ ಒಬ್ಬ ಪುರುಷ ಅಥವಾ ಮಹಿಳೆ ಮೂಲಕ ಶುಭ ಸಂದೇಶ ಬರುತ್ತೆ.
ಹಳೆಯ ದಿನಗಳಲ್ಲಿ ಕೈ ತಪ್ಪಿದ ಅವಕಾಶಗಳು ಈಗ ಮತ್ತೆ ನಿಮ್ಮತ್ತ ಬರುತ್ತೆ. ಮನೆಯಲ್ಲೂ ಸೌಹಾರ್ದತೆ, ಶಾಂತಿ, ಆರೋಗ್ಯದಲ್ಲಿ ಸುಧಾರಣೆಯ ಲಕ್ಷಣ ಬರುತ್ತೆ. ಆದರೆ ಅನವಶ್ಯಕ ತರ್ಕ, ಜಗಳಗಳಿಂದ ದೂರ ಇರೋದು ಅಗತ್ಯವಾಗಿರುತ್ತೆ. ಈ ನಾಲ್ಕು ದಿನಗಳಲ್ಲಿ ಮೌನ ನಿಮ್ಮ ಶಕ್ತಿಯಾಗಿರಬೇಕು. ನಿಮ್ಮ ಸಹನೆ, ನಿಮ್ಮ ತಾಳ್ಮೆ ಈಗ ಫಲ ಕೊಡೋದಕ್ಕೆ ಶುರು ಮಾಡ್ತಾ ಇದೆ. ಕಾರ್ತಿಕ ಪೌರ್ಣಿಮೆಯ ನಂತರ ಧನಸ್ಸು ರಾಶಿಯವರಿಗೆ ಅತ್ಯಂತ ಅದೃಷ್ಟಾವಧಿ ಅನ್ನೋದು ಸ್ಟಾರ್ಟ್ ಆಗಿದೆ. ಹಿರಿಯರಿಂದ ಬೆಂಬಲ, ಹಣದಲ್ಲಿ ಸುಧಾರಣೆ, ಸಮಾಜದಲ್ಲಿ ಗೌರವ ವೃದ್ಧಿ, ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ ಮತ್ತು ವಹಿವಾಟಿನಲ್ಲಿ ಹೂಡಿಕೆ ಮಾಡಿದವರಿಗೂ ಕೂಡ ಒಂದು ಒಳ್ಳೆಯ ಲಾಭ ಸಿಗುವ ಸಾಧ್ಯತೆ. ಲಕ್ಷ್ಮೀ ಯೋಗ ಬಲವಾಗಿರೋದ್ರಿಂದ ಹಣಕಾಸು ಚಲನೆ ಅನ್ನೋದು ಸ್ಟೇಬಲ್ ಆಗಿರುತ್ತೆ. ಉದ್ಯೋಗ, ವ್ಯಾಪಾರ ಎರಡರಲ್ಲೂ ಕೂಡ ಸ್ವಲ್ಪ ಒತ್ತಡ ಇದ್ರೂ ಕೂಡ ಅದನ್ನು ಮುರಿದು ಮುಂದಕ್ಕೆ ಸಾಗುವ ಶಕ್ತಿ ನಿಮ್ಮೊಳಗೆ ಮೂಡುತ್ತೆ. ಪ್ರಯಾಣಗಳಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಸಾಲ, ಬಾಕಿ ಇದ್ದ ಎಲ್ಲ ಸಮಸ್ಯೆಗಳು ಕೂಡ ನಿಧಾನವಾಗಿ ಸರಿ ಹೋಗ್ತಾ ಹೋಗುತ್ತೆ. ದೂರದಲ್ಲಿರುವ ಒಬ್ಬರಿಂದ ಹಣಕಾಸು ಅಥವಾ ಕುಟುಂಬ ಸಂಬಂಧ ಶುಭ ಸುದ್ದಿಯನ್ನ ಬರಬಹುದು. ಮನೆಯಲ್ಲಿ ಗೃಹ ನಿರ್ಮಾಣ ಯೋಜನೆಗಳು ಸ್ಥಗಿತವಾಗಿದ್ರೆ ಮತ್ತೆ ಪ್ರಾರಂಭವಾಗಬಹುದು. ಉದ್ಯಮಿಗಳಿಗೆ ಹೊಸ ಕೈಗಾರಿಕಾ ಅವಶ್ಯಕತೆಗಳು ಮತ್ತು ವಾರದ ಕೊನೆಯಲ್ಲಿ ಖರ್ಚು ಹೆಚ್ಚಾದರೂ ಕೂಡ ಹಣಕಾಸು ಸಮತೋಲನಕ್ಕೆ ಬರುತ್ತೆ. ಆರೋಗ್ಯದಲ್ಲಿ ದೇಹದ ನೀರಿನ ಸಮತೋಲನ ಕಾಪಾಡಿಕೊಳ್ಬೇಕು. ನಿದ್ದೆ ಸರಿಯಾಗಿ ಮಾಡಬೇಕು. ಧ್ಯಾನ, ಪ್ರಾಣಾಯಾಮ ತುಂಬಾ ಅಗತ್ಯವಾಗಿರುತ್ತೆ. ಕೆಲಸದ ಒತ್ತಡದಿಂದ ಕೆಲವೊಂದು ದೇಹ ಸೌಕರ್ಯ ಸಮಸ್ಯೆಗಳು ಬರಬಹುದು. ತಲೆನೋವು, ದಣಿವು, ಬೆನ್ನು ನೋವು ಇತ್ಯಾದಿ ತಾತ್ಕಾಲಿಕವಾಗಿರುತ್ತೆ. ಈಗ ಬೆಳಕಿನ ಬಾಗಿಲು ತೆರೆಯುವ ಸಮಯದಲ್ಲಿ ನಿಮ್ಮ ಜೀವನಕ್ಕೆ ಹೊಸ ಅವಕಾಶ ನೀಡುವ ಒಬ್ಬ ಮಹಿಳೆ ಪ್ರವೇಶ ಮಾಡ್ತಾರೆ. ಆಕೆಯ ಹೆಸರಿನ ಮೊದಲ ಅಕ್ಷರ ಎನ್ ಆಗಿರುತ್ತೆ. ಈ ಮಹಿಳೆಯ ಸಂಪರ್ಕ ನಿಮಗೆ ದೊಡ್ಡ ಪ್ರಯೋಜನವಾಗುತ್ತೆ. ಹೊಸ ಅವಕಾಶಗಳು, ಹೊಸ ಬೆಳವಣಿಗೆಗಳು ತರುತ್ತೆ. ಆದರೆ ನಿಮ್ಮ ಶುಭವನ್ನು ಅಸೂಯೆಯಿಂದ ನೋಡ್ತಾ ಇರುವ ಇನ್ನೂ ಇಬ್ಬರು ಶತ್ರುಗಳಿದ್ದಾರೆ. ಅವರಿಬ್ಬರೂ ಕೂಡ ಮಹಿಳೆಯರೇ ಆಗಿರ್ತಾರೆ. ಅವರ ಹೆಸರು ಎಸ್ ಮತ್ತು ಟಿ ಇಂದ ಸ್ಟಾರ್ಟ್ ಆಗುತ್ತೆ. ಅವರಿಗೆ ಹಳೆಯ ಒಂದು ವಿರೋಧ ಮತ್ತು ಅಸೂಯೆ, ಒಳಗಣ್ಣಿನ ಪಿತೂರಿ ತುಂಬಿರುತ್ತೆ. ನಿಮಗೆ ಬರಲಿರುವ ಲಾಭ ಮತ್ತು ಅವಕಾಶಗಳು ಇವರಿಗೆ ಇಷ್ಟವಾಗೋದಿಲ್ಲ. ವಿಶೇಷವಾಗಿ ಈ ಎನ್ ಅಕ್ಷರದವರ ಒಂದು ಕುಶಲ ಪಿತೂರಿ ಹೆಚ್ಚಾಗಿರುತ್ತೆ. ಈ ಎಸ್ ಮತ್ತು ಟಿ ಅಕ್ಷರದವರ ಸಿಹಿ ಮಾತಿನ ಹಿಂದೆ ಕಪಟ ಬುದ್ಧಿ ಅಡಗಿರುತ್ತೆ. ಇವರಿಬ್ಬರು ಕೂಡ ನಿಮಗೆ ವಿರೋಧ ಇರುವ ವಾತಾವರಣ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಆದರೆ ನಿಮ್ಮ ವಿವೇಕ, ಮೌನ ಮತ್ತು ಜಾಗರೂಕತೆ ಇವರ ಯೋಜನೆಗಳನ್ನ ನಿಷ್ಪ್ರಯೋಜಗೊಳಿಸುತ್ತೆ. ಎನ್ ಅಕ್ಷರದ ಮಹಿಳೆಯಿಂದ ಬರುವ ಅವಕಾಶಗಳನ್ನ ನೀವು ಗಟ್ಟಿಯಾಗಿ ಹಿಡ್ಕೊಳ್ಬೇಕು. ಈ ಎಸ್ ಮತ್ತು ಟಿ ಅಕ್ಷರದವರ ಸಿಹಿ ಮಾತಿಗೆ ನೀವು ಮರಳಾಗಬಾರದು. ಅವರ ವರ್ತನೆಗೆ ಗಮನಿಸಿದ್ರೆ ಅವರ ನಿಜ ಸ್ವಭಾವ ತಕ್ಷಣ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಈ ಸ್ವಲ್ಪ ಗೊಂದಲಗಳು ನಿಮ್ಮಲ್ಲಿ ಹೊಸ ಚೈತನ್ಯ, ಬಲವಾದ ಮನೋಬಲ, ಹಣಕಾಸಿನ ಬಲ ಮತ್ತು ಸಂಬಂಧದ ನಿಜ ಮುಖ ತಿಳಿಯುವ ಜ್ಞಾನವನ್ನ ತರುತ್ತೆ.
ನವೆಂಬರ್ ಹದಿನೇಳರಂದು ನಿಮ್ಮ ವಿವೇಚನಾ ಶಕ್ತಿ ಹೆಚ್ಚಾಗುತ್ತೆ. ಕೆಲಸದಲ್ಲಿ ಇದ್ದ ಅನುಮಾನಗಳು ನಿವಾರಣೆಯಾಗುತ್ತೆ. ಮೇಲು ದೋಸ್ತರಿಂದ ಬೆಂಬಲ ಅನ್ನೋದು ದೊರೆಯುತ್ತೆ. ಅಪ್ರೇಕ್ಷಿತವಾಗಿ ಹಣ ಬರಬಹುದು. ಮನೆಯಲ್ಲಿ ಚಿಕ್ಕ ಒತ್ತಡ ಇದ್ರೂ ಕೂಡ ಅದನ್ನು ಅರ್ಥ ಮಾಡಿಕೊಂಡು ಸಾಮರಸ್ಯದಿಂದ ನೀವು ಸರಿಪಡಿಸ್ಕೊಂತ ಹೋಗಬೇಕು. ಆರೋಗ್ಯದಲ್ಲಿ ಚಿಕ್ಕ ತೊಂದರೆ ಇದ್ರೂ ಕೂಡ ವಿಶ್ರಾಂತಿಯನ್ನ ಮಾಡಿ. ಧ್ಯಾನ ಮಾಡಿದರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ದೈವದ ಕೃಪೆ ಈ ನಾಲ್ಕು ದಿನಗಳಲ್ಲಿ ಮಿಗಿಲಾಗಿರುತ್ತೆ. ಧನಸ್ಸು ರಾಶಿಯವರು ಹೊಸ ಜೀವನ ಅಧ್ಯಾಯಕ್ಕೆ ಕಾಲಿಡುತ್ತಿರುವ ಕಾಲ ಇದೇ ಆಗಿರುತ್ತೆ.
ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಎಲ್ಲ ಜನರಿಗೂ ರೀಚ್ ಆಗುತ್ತೆ. ಮತ್ತು ಇಂತಹ ವಿಡಿಯೋ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್. ನಿಮ್ಮದು ಈ ಧನಸ್ಸು ರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ.